ನನ್ನ ಮುಳಭಾಗಿನ ಜನ ಜನತೆಗೆ ಹದಿನೈದು ದಿವಸಗಳಿಂದ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜವಾಬ್ದಾರಿ ವಹಿಸ್ಕೋದ್ರಿಂದ ಹದಿನೈದು ದಿವಸಗಳಿಂದ ಒಂದು ಕ್ಷೇತ್ರಕ್ಕೆ ಬಂದಿರ್ಲಿಲ್ಲ ಅದರಲ್ಲಿ ಮತ್ತೆ ಎರಡು ದಿವಸ ಮೂರು ದಿವಸ ಬಂದು ಮದುವೆ ಮುಗಿಸ್ ಹೋದೆ ಅದರಿಂದ ಶಾಸಕರು ಅವೈಲಬಲ್ ಇರಲಿಲ್ಲ ಇವತ್ತಿಂದ ಕಂಟಿನ್ಯೂ ಆಗಿ ಶಾಸಕರು ಅವೈಲೇಬಲ್ ಇರ್ತಾರೆ ಸೊ ಮಾಧ್ಯಮ ಮೂಲಕ ಒಂದು ಅಂದ್ರೆ ನಾಳೆ ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಉಕ್ಕು ಮತ್ತು ಭೂತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂತ ಕುಮಾರಸ್ವಾಮಿ ಅವರು ಕೋಲಾರ ಜಿಲ್ಲೆಗೆ ಆಗಮಿಸಿದ್ರೆ ಮೊಟ್ಟ ಮೊದಲ ಬಾರಿಗೆ ಸಚಿವರಾದ್ಮೇಲೆ ನಾಳೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ಸರ್ಕಲ್ ಅಲ್ಲಿ ಅವ್ರಿಗೊಂದು ಅದ್ದೂರಿ ಸ್ವಾಗತ ಮತ್ತು ಸನ್ಮಾನವನ್ನ ಇಟ್ಕೊಂಡಿದ್ವಿ ದಯವಿಟ್ಟು ಒಂದು ದಿವ್ಸ ಟೈಮ್ ಇರೋದ್ರಿಂದ ಯಾರಿಗೂ ನೇರ ಬಂದು ಹೇಳಕ್ ಆಗ್ತಾ ಇಲ್ಲ ಮಾಧ್ಯಮ ಮುಖಾಂತರವಾಗಿ ಕೇಳ್ಕೊಂತ ಇದೀನಿ ಸಹಸ್ರಾರ್ ಸಂಖ್ಯೆಯಲ್ಲಿ ಕುಮಾರಣ್ಣ ಅಭಿಮಾನಿ ಸಂಘ ಮತ್ತು ಜೆಡಿಎಸ್ ಸಂಘ ಸದಸ್ಯರು ಸಹಸ್ರಾರ್ ಸಂಖ್ಯೆಯಲ್ಲಿ ನಾಳೆ ವಾಲಂಟರ್ ಆಗಿ ನಾಳೆ ಕೋಲಾರ ಬಂಗಾರಪೇಟೆ ಸರ್ಕಲ್ ದಯವಿಟ್ಟು ನಾಳೆ ಒಂಬತ್ತು ಗಂಟೆಗೆ ತಮ್ಮೆಲ್ಲ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀನಿ ಯಾಕೆಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಏನು ನಾಳೆ ಒಂದು ಖಾಸಗಿ ಕಾರ್ಯಕ್ರಮ ಮತ್ತು ಬೆಮ್ಮೆಲ್ ಏನು ಹೋರಾಟ ಇಟ್ಕೊಂಡಿದ್ದಾರೆ ಆ ಹೋರಾಟಕ್ಕೆ ಬ ಅವ್ರ ಹತ್ರ ಮಾಡಕ್ಕೆ ಸಚಿವರು ಬರ್ತಾ ಇದ್ದಾರೆ ಸೊ ಅದರಿಂದ ನಾಳೆ ನಾವೆಲ್ಲಾ ಏನು ನಮ್ಮ ಜೆಡಿಎಸ್ ಬಂಧುಗಳು ಮತ್ತು ಜೆಡಿಎಸ್ ಫ್ಯಾಮಿಲಿಯವರು ದಯವಿಟ್ಟು ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇವೆ ಸಾಕು